ಪಿರಿಯಾಪಟ್ಟಣ ತಾಲೂಕು ಪಿಎಲ್ಡಿ ಬ್ಯಾಂಕ್ನ ವಾರ್ಷಿಕ ಮಹಾಸಭೆ ಇಂದು ಅಧ್ಯಕ್ಷ ಕೆ ಹೊಲದಪ್ಪ ಅವರ ಅಧ್ಯಕ್ಷತೆಯಲ್ಲಿ ಸಂಘದ ನಿರ್ದೇಶಕರ ಸಾನ್ನಿಧ್ಯದಲ್ಲಿ ದೀಪ ಬೆಳಗಿಸಿ ಉದ್ಘಾಟಿಸಲಾಯಿತು. ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಹೊಲದಪ್ಪ ಅವರು, ಬ್ಯಾಂಕ್ ನಷ್ಟದಲ್ಲಿರುವುದರಿಂದ ಅದನ್ನು ಪುನಶ್ಚೇತನಗೊಳಿಸಲು ಹಾಗೂ ರೈತರಿಗೆ ಸಾಲ ಸೌಲಭ್ಯಗಳನ್ನು ಒದಗಿಸಲು ಮುಂದಿನ ದಿನಗಳಲ್ಲಿ ಪ್ರಯತ್ನಿಸಲಾಗುವುದು ಎಂದು ಭರವಸೆ ನೀಡಿದರು.
ಇದ್ದೇನೆ. ಹಾಗೆ ತುಂಬ ಯಶಸ್ವಿಯಾಗಿ ನಡೆಸಿಕೊಟ್ಟಂಥ ನಮ್ಮ ಬ್ಯಾಂಕಿನ ಅಧ್ಯಕ್ಷರು ಹೊಲ್ದಪ್ಪನವರಾದಂಥ ಹಾಗೂ ಅವರ ಆಡಳಿತ ಮಂಡಳಿ ಎಲ್ಲ ನಿರ್ದೇಶಕರಿಗೆ ನನ್ನ ಹೃತ್ಪೂರ್ವಕವಾದಂಥ ಧನ್ಯವಾದಗಳು. ಹಾಗೂ ಮಾಧ್ಯಮ ಮಿತ್ರರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರು ಕೂಡ ಈ ಒಂದು ವಿಚಾರಗಳನ್ನು ಹೆಚ್ಚು ಹೊರಗಡೆ ಅವರ ಪತ್ರಿಕೆಯಲ್ಲಿ ಬರೆದು ರೈತರಿಗೆ ತಿಳಿಸ್ಬೇಕು ಅಂತ ಹೇಳಿ ಅವ್ರಿಗೂ ಕೂಡ ನಾನು ನಮ್ಮ ಬ್ಯಾಂಕಿನ ಪರವಾಗಿ ಹೃತ್ಪೂರ್ವಕವಾದ ವಂದನೆಗಳನ್ನು ಅರ್ಪಿಸಿ, ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರುವಂಥ ಎಲ್ಲ ಸಹಕಾರ ಬಂಧುಗಳು, ನಾವು ಸಾಧಾರಣವಾಗಿ ನಾವು ಒಂದು ಉಪಹಾರವನ್ನು ಏರ್ಪಾಡು ಮಾಡಿದ್ದೀವಿ ಬ್ಯಾಂಕ್ ಪರವಾಗಿ, ಅದನ್ನು ಸ್ವೀಕರಿಸಿ ಹೋಗ್.
ಮಾಜಿ ಅಧ್ಯಕ್ಷ ಇಟ್ನಳ್ಳಿ ಪರಮೇಶ್ ಮಾತನಾಡಿ, ಹಲವು ವರ್ಷಗಳಿಂದ ಷೇರುದಾರರಿಗೆ ಬೋನಸ್ ಅಥವಾ ಸೌಲಭ್ಯಗಳು ದೊರಕಿಲ್ಲವೆಂದು ವಿಷಾದ ವ್ಯಕ್ತಪಡಿಸಿದರು. ರೈತರ ಸಾಲ ಸೌಲಭ್ಯಕ್ಕಾಗಿ ಸರ್ಕಾರದ ಗಮನ ಸೆಳೆದು ನಷ್ಟ ಪರಿಹಾರಕ್ಕೆ ಒತ್ತಾಯಿಸಲಾಗುವುದೆಂದು ಹೇಳಿದರು.
ಪ್ರಯತ್ನ ಪಡ್ತೀವಿ ಅಂತ ಈ ಸಂದರ್ಭದಲ್ಲಿ ತಾವೆಲ್ಲ ಹೇಳ್ತಾ, ತಾವೆಲ್ಲ ಈ ಸಭೆಗೆ ಬಂದಿರ್ತಕ್ಕಂಥ ಮತ್ತೊಮ್ಮೆ ನಾನು ಎಲ್ಲರಿಗೂ ತುಂಬ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ಈ ಒಂದು ಬ್ಯಾಂಕಿನ ಅಭಿವೃದ್ಧಿಗಾಗಿ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕಾರ ನೀಡಿದ ರಾಜ್ಯ ಸಹಕಾರಿ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ಬೆಂಗಳೂರಿನ ಅಧ್ಯಕ್ಷರಿಗೂ ಮತ್ತು ವ್ಯವಸ್ಥಾಪಕ ನಿರ್ದೇಶಕರಿಗೂ ಮತ್ತು ಜಿಲ್ಲಾ ನಿರ್ದೇಶಕರಿಗೂ, ಜಿಲ್ಲಾ ವ್ಯವಸ್ಥಾಪಕರಿಗೂ ಮತ್ತು ಸಹಕಾರಿ ಇಲಾಖೆಯ ಎಲ್ಲ ಅಧಿಕಾರಿ ಮಿತ್ರರಿಗೂ ಮತ್ತು ನಮ್ಮ ತಾಲೂಕಿನ ಎಲ್ಲ ತೋಟಗಾರಿಕೆ ಇಲಾಖೆ, ರೇಷ್ಮೆ ಇಲಾಖೆ, ಎಲ್ಲ ಇಲಾಖೆಯ ಸಿಬ್ಬಂದಿ ವರ್ಗದವರಿಗೂ ಮತ್ತು.
ಸಭೆಯಲ್ಲಿ ಜೆಡಿಎಸ್ ಮಾಜಿ ತಾಲೂಕು ಅಧ್ಯಕ್ಷ ಕಂದೇಗಾಲ ಚಂದ್ರಶೇಖರ್, ಮಾಜಿ ನಿರ್ದೇಶಕ ಕುರುಗಲ್ ಶಿವಕುಮಾರ್ ಸ್ವಾಮಿ ಹಾಗೂ ಇತರರು ಮಾತನಾಡಿ, ರೈತರಿಗೆ ಸರಿಯಾದ ಮಾಹಿತಿ ತಲುಪಿಸುವಲ್ಲಿ ಬ್ಯಾಂಕ್ ವಿಫಲವಾಗಿದೆ. ವಾರ್ಷಿಕ ಸಭೆಗಳಲ್ಲಿ ಆಹ್ವಾನ ಪತ್ರಿಕೆ ತಲುಪಿದೆ, ಡಿವಿಡೆಂಟ್ ನೀಡದೆ ಬಿಟ್ಟಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ರೈತರ ಹಿತದೃಷ್ಟಿಯಿಂದ ಮುಂದಿನ ದಿನಗಳಲ್ಲಿ ಸ್ಪಂದಿಸುವಂತೆ ಮನವಿ ಮಾಡಿದರು.
ನನಗೆ ಫೋನ್ ಕಾಲ್ ಬಂದಿಲ್ಲ, ಹಾ, ಒಂದು ನೋಟಿಸ್ ತಲುಪಿಲ್ಲ. ಈ ವ್ಯವಸ್ಥೆ ಹೇಗೆ?
ಇಲ್ಲ ಸರ್, ಎಲ್ಲರಿಗೂ ಮಾಡಿದ್ದೀವಿ ನಾವು.
ನಾನು ಕೇಳೋ ಕ್ವಶನ್, ನನಗೆ ಬಂದಿಲ್ಲ ಯಾಕೆ? ಅಷ್ಟು ಮಾಡಕ್ಕೂ ಸಾಕಾಗಿಲ್ವಾ?
ಇಲ್ಲ, ಮಾಡಿ.
ಸರ್, ಮಾಡಿದ್ದೀವಿ, ಎಲ್ಲರೂ ಕಳಿಸಿದ್ದೀವಿ.
ನಿಮ್ಗೆ ಏನ್ ಕೊಡ್ತೀರಿ? ಈಗ ಇವ್ರಿಗೆ ಡಿವಿಡೆಂಡ್ ಕೊಡಕ್ಕಾಗತ್ತಾ? ಸಾಧ್ಯವಿಲ್ಲ. ಅದನ್ನಾರು ಕರೆಕ್ಟಾಗಿ ಮಾಡ್ಬೋತಾನೆ.
ಹೌದು, ಮಾಡಿ ಫಾಲೋ ಮಾಡಿದ್ದೀವಿ.
ಸರ್ಕಾರ ಕಾನೂನು ಸರ್ಕಾರ ಕಾನೂನು ನಮ್ಗೆ ಈ ರೀತಿ ಇದೆ, ಓಟ್ ಹಾಕಿ ಕೊಡಕ್ಕಾಗಲ್ಲ ಸರಿ. ಸರ್ಕಾರ ಕಾನೂನು ಅಂತ ನಡೀತಾ ಇದೆಯಾ? ಮಹಾಸಭಾ ನಿರ್ಣಯಗಳೇ ನಡೀತಾ ಇದಾವ ಬಾಡಿಗಳಿಗೆ? ಮಹಾಸಭಾ ನಿರ್ಣಯ ಆದ್ಮೇಲೆ ಕೆಲವು ಬದಲಾವಣೆಗಳನ್ನ ಮಾಡ್ತೀರಿ. ಇದನ್ನು ಅದೇ ತರ ಯಾಕೆ ಆಸಕ್ತಿ ಇಟ್ಕೊಂಡು ಮಾಡ್ಬೋದು? ಈಗ ಆಡಳಿತ ಕ- ವೆಚ್ಚ ಹಾ ಇಪ್ಪತ್ತೈದು ಲಕ್ಷ ಎಷ್ಟು ಆಗಿದೆ, ಅದ್ರಲ್ಲಿ ಏನು ಸುಧಾರಣೆ ಮಾಡೋಕ್ಕಾಗಲ್ವಾ? ಈಗ ಬ್ಯಾಂಕಲ್ಲಿ ನಷ್ಟದಲ್ಲಿದೆ, ಅದರಲ್ಲಿ ಏನಾದ್ರು ಸುಧಾರಣೆ ಮಾಡುವಂತ ಅವಕಾಶಗಳಿದಾವ? ಈಗ ಇಷ್ಟು ಜನ ಸೇರಿದಾರಕ್ಕೂ ಯಾವುದೇ ಲಾಭಾಂಶ ಇಲ್ಲ. ಈಗ ಲಾಭದಲ್ಲಿರುವಂತ ಸಹಕಾರ ಸಂಘಗಳೇ ಯಾರೋ ಆಡಳಿತ ಮಂಡಳಿ ಸದಸ್ಯರು ಯಾವುದೇ ಭತ್ಯೆಯನ್ನು ತಗೊಳ್ತಾ ಇಲ್ಲ. ಆ ಅದನ್ನ ನೀವು ಸಭೆಯಲ್ಲಿ ಅಂಗೀಕರಣ ಮಾಡಿ ಲಾಭದಲ್ಲಿರೋ ಸಂಸ್ಥೆ, ನಷ್ಟದಲ್ಲಿರೋ ಸಂಸ್ಥೆ ಲಾಭಕ್ಕೆ ಬರೋ ಗಂಟ ನಿಮ್ಮ ಏನು ಭತ್ಯೆನ ಆ, ಈ ಸಂಘಕ್ಕೋಸ್ಕರ ನೀಡ್ಬೋದಲ್ಲ ಅಂತ ನನ್ನ ಒಂದು ಆ, ಸಲಹೆ.
ಇಪ್ಪತ್ತೆರಡು ಕೋಟಿ ನಲವತ್ನಾಲ್ಕು ಲಕ್ಷ ಎಪ್ಪತ್ತೊಂಬತ್ತು ಸಾವಿರದ ಎಂಟುನೂರ ಇಪ್ಪತ್ತು. ಆಸ್ತಿಗಳು: ನಗದು ಅರವತ್ತೇಳು ರೂಪಾಯಿ, ಬ್ಯಾಂಕಿನ ಶುಲ್ಕ ಇಪ್ಪತ್ತಾರು ಲಕ್ಷ ನಲವತ್ತೇಳು ಸಾವಿರದ ಎಂಟುನೂರ ಎಂಬತ್ತ್ಮೂರು, ಧನ ವಿನಿಯೋಗಗಳು ಅರವತ್ತೆರಡು ಲಕ್ಷ ಎಪ್ಪತ್ತು ಸಾವಿರದ ಎಂಟುನೂರ ಮೂವತ್ತೈದು, ಸಂಚಯಗಳು ಎರಡು ಕೋಟಿ ಏಳು ಲಕ್ಷ ಏಳು ಲಕ್ಷದ ಮೂವತ್ತ್ನಾಲ್ಕು ಸಾವಿರದ ಆರುನೂರ ಮೂವತ್ತು, ಸ್ಥಿರ ಮತ್ತು ಚರಾಸ್ತಿಗಳು ಇಪ್ಪತ್ತೊಂಬತ್ತು ಲಕ್ಷದ ಏಳು ಸಾವಿರದ ಎಂಟುನೂರು, ಸದಸ್ಯರ ಮೇಲೆ ನಿಂತ ಸಾಲ ಹತ್ತು ಲಕ್ಷ ಅರವತ್ತೊಂಬತ್ತು ಸಾವಿರದ ಮುನ್ನೂರ ಹತ್ತು ಲಕ್ಷ ಅರವತ್ತೊಂಬತ್ತು ಸಾವಿರದ ಅರವ ಹತ್ತು ಲಕ್ಷ ಹತ್ತು ಕೋಟಿ ಅರವತ್ತೊಂಬತ್ತು ಲಕ್ಷ ಮೂವತ್ತ್ಮೂರು ಸಾವಿರದ ಮೂವತ್ತೊಂಬತ್ತು, ಇತರೆ ಆಸ್ತಿಗಳು ಒಂದು ಕೋಟಿ ಇಪ್ಪತ್ತೊಂಬತ್ತು ಲಕ್ಷ ಮೂವತ್ತೇಳು ಸಾವಿರದ ಎಂಟುನೂರ ಅರವತ್ತು, ಕೇಂದ್ರ ಬ್ಯಾಂಕಿನ ಬಲಪೆಟ್ಟು ಕಾಂಟ್ರಾ ನಾಲ್ಕು ಲಕ್ಷ ನಾಲ್ಕು ಲಕ್ಷದ ಅರವತ್ತ್ಮೂರು ಸಾವಿರದ ಏಳ್ನೂರ ನಲವತ್ತೇಳು, ಕ್ರೋಢೀಕೃತ ನಷ್ಟ ಏಳು ಕೋಟಿ ಹದಿನೈದು ಲಕ್ಷ ಎಂಬತ್ತ್ಮೂರು ಸಾವಿರದ ಒಂಬೈನೂರ ಐವತ್ತಾರು, ಒಟ್ಟು ಜುಮ್ಲಾ ಇಪ್ಪತ್ತೆರಡು ಕೋಟಿ ನಲವತ್ನಾಲ್ಕು ಲಕ್ಷ ಎಂಬತ್ತೊಂಬತ್ತು ಎಪ್ಪತ್ತೊಂಬತ್ತು ಲಕ್ಷ ಎಪ್ಪತ್ತೊಂಬತ್ತು ಸಾವಿರದ ಎಂಟುನೂರ ಇಪ್ಪತ್ತು. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಲೆಕ್ಕ ಪರಿಶೋಧನೆಯಲ್ಲಿ ಅನುಪಾಲನಾ ವರ ಆಡಿಟ್ ವರದಿಯಲ್ಲಿ ನೀಡಿರುವ ಅನುಪಾಲನಾ ವರದಿ. ಸದಸ್ಯರಿಂದ ಸದಸ್ಯರಿಗೆ ಷೇರು ಪ್ರಮಾಣ ಪತ್ರ ವಿತರಿಸಲು ಸದಸ್ಯರಿಗೆ ಷೇರು ಪ್ರಮಾಣ ವಿತರಿಸಲು ಕ್ರಮ ಜರುಗಿಸಲಾಗುವುದು. ಎರಡು, ನಗದು ಶಿಲ್ಕು ಮಿತಿ ಮಿತಿಯು ಬೈಲಾ ಮಿತಿ ಬೈಲಾ ಮಿತಿಯನ್ನು ಮೀರಿರುವುದು. ಬ್ಯಾಂಕಿನ ವ್ಯವಹಾರ ವ್ಯವಹಾರವನ್ನು ಆಯಾ ದಿನವೇ ಮುಕ್ತಾಯಗೊಳಿಸದೆ ಮಾರ್ಚ್ ಮೂವತ್ತೊಂದು ಮತ್ತು ಸೆಪ್ಟೆಂಬರ್ ಮೂವತ್ತೊಂದು ಅಕೌಂಟನ್ನು ರನ್ ಮಾಡಿರುವುದರಿಂದ ನಗದು ಶಿಲ್ಕು ಬ್ಯಾಂಕಿನ ಬೈಲಾ ಮಿತಿಗಿಂತ ಹೆಚ್ಚಿಗೆ ಉಳಿದಂತಾಗಿರುತ್ತದೆ ಹೊರತು ಉಳಿದಂತೆ ಬಾಕಿ ಎಲ್ಲ ದಿನಗಳಲ್ಲಿ ಬೈಲಾ ಮಿತಿಯೊಳಗೆ ನಗದು ಉಳಿಸಿಕೊಂಡು ಕೆಲವು.